ಅಪೋಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 21ನೇ ವಾಕ್ಯ. ಈ ಕಾರ್ಯದಲ್ಲಿ ನಿನಗೆ ಭಾಗವೂ ಇಲ್ಲ, ಪಾಲೂ ಇಲ್ಲ, ನಿನ್ನ ಹೃದಯವು ದೇವರ ಮುಂದೆ ಸರಿಯಿಲ್ಲ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಪವಿತ್ರಾತ್ಮನಲ್ಲಿ ಪಾಲುಗಾರರಾಗಿ ನಾವು ಜೀವಿಸುವುದು ಎಷ್ಟು ಆಶೀರ್ವಾದಕರವಾಗಿರುವಂಥದ್ದು. ದೇವರಾಗಿರುವಂಥ ಯೇಸು ಕರ್ತನು ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ ಎಂದು ಹೇಳಿದ ಹಾಗೆಯೇ ನಮ್ಮ ಜೊತೆ ಶಾಶ್ವತವಾಗಿ ವಾಸಿಸುವುದಕ್ಕಾಗಿ ಪವಿತ್ರಾತ್ಮನನ್ನು ಅನುಗ್ರಹಿಸಿದರು. ಅದರಂತೆಯೇ ನಾವು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಕೃಪೆಯಿಂದ ನೀತಿವಂತರೆಂದು ನಿರ್ಣಯಿಸಲ್ಪಟ್ಟು ನಿತ್ಯ ಜೀವದ ನಿರೀಕ್ಷೆಯನ್ನು ಪಡೆದು ಅದಕ್ಕೆ ಬಾಧ್ಯರಾಗುವಂತೆ ದೇವರು ಕ್ರಿಸ್ತನ ಮೂಲಕವಾಗಿ ಪವಿತ್ರಾತ್ಮನನ್ನು ನಮ್ಮ ಮೇಲೆ ಸಮೃದ್ಧಿಯಾಗಿ ಸುರಿಸಿದನು. ಇದು ನಂಬತಕ್ಕ ಮಾತಾಗಿದೆ ಎಂಬುದಾಗಿ ದೇವರ ವಾಕ್ಯವು ಸಾಕ್ಷಿ ಕೊಡುತ್ತದೆ. ಆದರೆ ಇಂದು ನಾವು ಯಾವ ಪಾಲಿನ ಸಮೃದ್ಧಿಯಲ್ಲಿದ್ದೇವೆ? ಪವಿತ್ರಾತ್ಮನ ಪಾಲಿನಲ್ಲೋ ಅಥವಾ ನಶಿಸಿ ಹೋಗುವಂತಹ ಲೋಕದ ಪಾಲಿನಲ್ಲೋ? ಅಂದು ಸಿಮೋನನೆಂಬ ಮಂತ್ರವಾದಿ ಪಿಶಾಚನಿಗೆ ಸಂಬಂಧಿಸಿದ ಮಂತ್ರ ಯಂತ್ರ ತಂತ್ರಗಳಿಂದ ಜನರ ನಡುವೆ ಪ್ರಸಿದ್ಧಿಯಾಗಿ ಮಹಾಮೇಧಾವಿ ಎನಿಸಿಕೊಂಡು ಸಮಾರ್ಯ ಪಟ್ಟಣದ ಜನರಲ್ಲಿ ಬೆರಗನ್ನ ಹುಟ್ಟಿಸಿದನು. ಆ ಪಟ್ಟಣಕ್ಕೆ ಫಿಲಿಪ್ಪನು ಹೋಗಿ ದೇವರ ರಾಜ್ಯದ ಸುವಾರ್ತೆಯನ್ನು ಸಾರಿದನು, ಕ್ರಿಸ್ತನನ್ನು ಪ್ರಕಟಪಡಿಸಿದನು. ಅವನ ಮಾತನ್ನು ಕೇಳಿದ ಜನರಲ್ಲಿ ರೋಗ ಗುಣವಾಯಿತು, ದೆವ್ವಗಳು ಬಿಡುಗಡೆಯಾದವು, ಕುಂಟರು ನಡೆದರು, ಪಾರ್ಶ್ವವಾಯು ರೋಗಿಗಳು ಸ್ವಸ್ಥರಾದರು. ಯೇಸು ಕರ್ತನ ಮೇಲೆ ನಂಬಿಕೆ ಇಟ್ಟಂತವರು ದೀಕ್ಷಾಸ್ನಾನವನ್ನ ಪಡೆದುಕೊಂಡರು. ಮಂತ್ರವಾದಿಯಾದ ಸಿಮೋನನು ಸಹ ದೀಕ್ಷಾಸ್ನಾನವನ್ನ ಪಡೆದುಕೊಂಡನು. ಸಮಾರ್ಯದವರು ಕ್ರಿಸ್ತನ ಸುವಾರ್ತೆಯನ್ನು ಅಂಗೀಕರಿಸಿಕೊಂಡು ದೀಕ್ಷಾಸ್ನಾನವನ್ನು ಪಡೆದುಕೊಂಡಂತಹ ವರ್ತಮಾನವನ್ನು ಕೇಳಿದ ಅಪೋಸ್ತಲನಾದಂಥ ಪೇತ್ರನು ಸಮಾರ್ಯ ಪಟ್ಟಣಕ್ಕೆ ಬಂದನು. ದೀಕ್ಷಾಸ್ನಾನ ತೆಗೆದುಕೊಂಡಂಥವರ ತಲೆಯ ಮೇಲೆ ಕೈಗಳಿಟ್ಟು ಪ್ರಾರ್ಥಿಸುವಾಗ ಅವರಲ್ಲಿ ಪವಿತ್ರಾತ್ಮ ವರವು ಪ್ರಕಟವಾಯಿತು. ಇದನ್ನು ಕಂಡಂತಹ ಮಂತ್ರವಾದಿಯಾದಂಥ ಸಿಮೋನನು ಬೆಳ್ಳಿ ಬಂಗಾರಗಳನ್ನು ಪೇತ್ರನ ಬಳಿಯಲ್ಲಿ ತೆಗೆದುಕೊಂಡು ಹೋಗಿ, ನಾನು ಯಾರ ಮೇಲೆ ಕೈಗಳನ್ನಿಡುತ್ತೇನೋ ಅವರು ಪವಿತ್ರಾತ್ಮ ಭರಿತರಾಗುವ ಹಾಗೆ ನನಗೂ ಸಹ ಈ ವರವನ್ನು ಕೊಡಿರಿ ಎಂಬುದಾಗಿ ಹೇಳಿ ಕೇಳಿದನು. ಆದರೆ ಪೇತ್ರನು ಅವನಿಗೆ, ಈ ಕಾರ್ಯದಲ್ಲಿ ನಿನಗೆ ಭಾಗವೂ ಇಲ್ಲ, ಪಾಲೂ ಇಲ್ಲ, ನಿನ್ನ ಹೃದಯವು ದೇವರ ಮುಂದೆ ಸರಿಯಿಲ್ಲ ಎಂದನು. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಪವಿತ್ರಾತ್ಮನೇ ಪಾಲುಗಾರಿಕೆ ಹೊಂದಲು ನಮ್ಮ ಹೃದಯವು ಕರ್ತನಿಗೆ ಸರಿಯಾಗಿ ಇರಬೇಕು. ಇಂದು ಸಿಮೋನನ ಹಾಗೆ ನಮ್ಮ ನಡುವೆ ಅನೇಕರು ಯೇಸುವಿನ ಹೆಸರನ್ನು ಹೇಳಿಕೊಂಡು ಜೀವಿಸುವವರು, ಸೇವೆ ಮಾಡುವವರು ಸಹ ಇದ್ದಾರೆ. ಅವರು ಲೋಕದ ಆಶೀರ್ವಾದಗಳ ವಿಷಯದಲ್ಲಿ ಪಾಲುಗಾರರಿಕೆ ಹೊಂದಲಿಕ್ಕಾಗಿ ಬೋಧಿಸುತ್ತಾರೆ ವಿನಃ ಪವಿತ್ರಾತ್ಮನ ಪಾಲುಗಾರಿಕೆಯನ್ನು ಬೋಧಿಸುವುದಿಲ್ಲ. ನಾವು ದೇವರಾತ್ಮವನ್ನು ಹೊಂದಿರುವುದಾದರೆ ಮಾತ್ರವೇ ಮತ್ತೊಬ್ಬರನ್ನು ನಾವು ದೇವರಾತ್ಮನಲ್ಲಿ ನಡೆಸಲು ಸಾಧ್ಯ.
ಸಿಮೋನನಂಥವರನ್ನು ನಾವು ಗುರುತು ಹಿಡಿಯಲು ಸಹ ಸಾಧ್ಯವಾಗುತ್ತದೆ. ಮಂತ್ರವಾದಿಯಾದಂಥ ಸಿಮೋನನು ತನಗಿದ್ದಂಥ ಎಲ್ಲ ಸಂಪತ್ತನ್ನು ಕಳೆದುಕೊಂಡು ಪವಿತ್ರಾತ್ಮನ ವರವನ್ನು ಹೊಂದಲು ಅಪೇಕ್ಷೆ ಪಟ್ಟನು. ಅವನ ಹೃದಯ ಸರಿಯಿಲ್ಲದೆ ಇದ್ದದರಿಂದ ಅದು ದೊರಕಲಿಲ್ಲ. ಇಂದು ಪವಿತ್ರಾತ್ಮನಿಲ್ಲದಿದ್ದರೂ ಸಹ ಲೋಕದ ಆಸ್ತಿ ಐಶ್ವರ್ಯಗಳನ್ನೇ ಹೊಂದಿಕೊಳ್ಳುವ ಹಾಗೆ ಪ್ರೋತ್ಸಾಹಿಸಿ ಬೋಧಿಸುವಂಥ ಅನೇಕರು ನಮ್ಮ ನಡುವೆ ಇದ್ದಾರೆ. ಇವರೆಲ್ಲರನ್ನ ನಾವು ಹೋಲಿಕೆ ಮಾಡಿಕೊಂಡು ನೋಡುವಾಗ ಸಿಮೋನನೇ ಎಷ್ಟೇ ಉತ್ತಮನಲ್ಲವೇ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕು. ಪವಿತ್ರಾತ್ಮನಲ್ಲಿ ಪಾಲು ಹೊಂದುವುದಾದರೆ ಮಾತ್ರವೇ ನಾವು ದೇವರ ರಾಜ್ಯಕ್ಕೆ ಬಾಧ್ಯರಾಗಲು ಸಾಧ್ಯ. ನಮ್ಮ ಸರ್ವಶಕ್ತನಾದ ದೇವರೇ, ನಾವು ಪವಿತ್ರಾತ್ಮನಲ್ಲಿ ಪಾಲುಗಾರರೊಂದುವ ಹಾಗೆ ನಮ್ಮ ಹೃದಯಗಳನ್ನು ನೀವು ದೃಢಪಡಿಸಿ ನಡೆಸಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.